Ponnampete taluk ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ಮುಳಿಯ ಗೋಲ್ಡನ್ ಡೈಮಂಡ್ ಸಹಯೋಗದಲ್ಲಿ ಇಂದು ವಿಶ್ವ ಪರಿಸರ ದಿನಾಚರಣೆಯನ್ನು ಸಾರ್ವಜನಿಕರಿಗೆ ಗಿಡಗಳನ್ನು ವಿತರಣೆ ಮಾಡುವುದರ ಮೂಲಕ ಆಚರಣೆ ಮಾಡಲಾಯಿತು. ಪರಿಸರದ ಅರಿವು ಮೂಡಿಸುವಲ್ಲಿ ಮುಖ್ಯ ಅತಿಥಿಗಳಾದ ಡಾಕ್ಟರ್ ಚಂದ್ರಶೇಖರ್ ಮಾತನಾಡಿ, ಮನುಷ್ಯನಿಗೆ ಆಮ್ಲಜನಕ ಮುಖ್ಯವಾಗಿರುವ ಕಾರಣ ಪರಿಸರದಲ್ಲಿ ಗಿಡ ಮರಗಳು ಅತ್ಯವಶ್ಯಕವಾಗಿರುತ್ತದೆ. ಮರ ಕಡಿಯುವುದು ಹೆಚ್ಚಾಗಿದೆ ಹೊರತು ಗಿಡ ನೆಡುವುದು ಕಡಿಮೆಯಾಗಿದೆ. ಎಲ್ಲೆಡೆ ವಾಣಿಜ್ಯ ಸಂಕೀರ್ಣಗಳು ತಲೆ ಎತ್ತುತ್ತಿವೆ ಎಂದು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು Ponnampete ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಕಿಶೋರ್ ನಾಚಪ್ಪ ವಹಿಸಿಕೊಂಡಿದ್ದರು. ಮುಳಿಯ ಗೋಲ್ಡನ್ ಡೈಮಂಡ್ಸ್ನ ವ್ಯವಸ್ಥಾಪಕರಾದ ಕಿಶೋರ್, ಎನ್ಎನ್ ದಿನೇಶ್, ಜೋಡುಬೀಟಿ ಜಗದೀಶ್, ಸಿಂಗಿ ಸತೀಶ್, ಶ್ರೀನಿವಾಸ್, ಸುಬ್ಬಯ್ಯ, ನೂರೇರ ರಂಜಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ನೋಡ್ತಾ ಇದ್ದೇವೆ, ಮರಗಳು ದಿನನಿತ್ಯ ಹೋಗ್ತಾ ಇದ್ದಾವೆ. ಹಾಗಾಗಿ ನಾವೇ ನೀವು ಎಲ್ಲರೂ ಸೇರಿ ಗಿಡಗಳನ್ನು ನೆಡುವ, ಪೋಷಿಸುವ, ಮತ್ತೆ ಬರುವ ವರ್ಷ ನೋಡುವಾಗ ಅಲ್ಲಿ ಇನ್ನೊಂದು ಗಿಡ ಇರಬೇಕು ಅಂತ ಹೇಳ್ತಾ, ನೀವೆಲ್ಲರೂ ಇವತ್ತು ಬಂದಿದ್ದೀರಾ, ನಿಮ್ಮೆಲ್ಲರ ಸಹಕಾರ ಇರಲಿ. ಮುಳಿಯದವರು ಈ ಕಾರ್ಯಕ್ರಮವನ್ನು ಕಳೆದ ಎರಡು ವರ್ಷದಿಂದ ಮಾಡ್ತಾ ಬಂದಿದ್ದಾರೆ. ಅದೇ ರೀತಿ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಮೊನ್ನೆ ತಾನೇ ಮುಕ್ತಾಯವಾದ I P I P L ಅಲ್ಲಿ ಪ್ರತಿಯೊಂದು ಡಾಟ್ ಬಾಲಿಗೆ ಹದಿನೆಂಟು ಗಿಡ ನೆಡುವ ಕಾರ್ಯಕ್ರಮ ಬಿ ಸಿ ಸಿ ಐ ಮತ್ತು ಟಾಟಾದವರು ಇಟ್ಕೊಂಡಿದ್ದಾರೆ. ಅದೇ ರೀತಿ ನೀವು ಹಾಗೆ ಮಾಡಿ ಅಂತ ಹೇಳ್ತಾ ನಾನು ನಿಮ್ಗೆಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಹಸಿರು ಡಾಟ್.
ಇವತ್ತು Ponnampete ತಾಲೂಕು
ಬನ್ನಿ ಸರ್. ಬನ್ನಿ.
ಪತ್ರಕರ್ತ ಸಂಘ ಹಾಗೂ
ಓಂಡೆ ಬ
ಮುಳಿಯ ಕೇಶವ ಭಟ್ ಇವರ ಸಂಯುಕ್ತ ಆಶ್ರಯದಲ್ಲಿ ಪರಿಸರ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಿದ್ದೇವೆ.
ಹ್ಞೂ
ಈ ಒಂದು ಕಾರ್ಯಕ್ರಮದ
ಹಾಂ ಗೊತ್ತಿಲ್ಲ.
ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಿರುವಂತಹ ನಮ್ಮ Ponnampete ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರುವಂತಹ ಸಣ್ಣುಂಟ ಕಿಶೋರ್ ನಾಚಪ್ಪನವರು ನಮ್ಮೊಂದಿಗಿದ್ದಾರೆ.
ಐಟಮ್ ಗೊತ್ತಿಲ್ಲ.
ಅವರನ್ನ ನಾನು ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದಿಂದ ಸ್ವಾಗತಿಸುತ್ತಿದ್ದೇನೆ.
ಅಲ್ಲ, ಇಲ್ಲಿ ಮನೆ ಪೂಟಿತ್ತು ಮನೆ ಐಮನುಳ್ಳೆ.
ಅದೇ ರೀತಿ ಮುಳಿಯ ಕೇಶವ ಭಟ್ನ ವ್ಯವಸ್ಥಾಪಕರು ಆಗಿರುವಂತಹ ಶ್ರೀಯುತ ಕಿಶೋರ್ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಅವರನ್ನು ಕೂಡ ನಾನು ಸ್ವಾಗತಿಸುತ್ತಿದ್ದೇನೆ. ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳ ಆಗಿರುವಂತಹ ಡಾಕ್ಟರ್ ಚಂದ್ರಶೇಖರ್ ಅವರು ಕೂಡ ನಮ್ಮೊಂದಿಗಿದ್ದಾರೆ.
ಹಾಂ
ಅವರನ್ನು ಕೂಡ ನಾನು ತುಂಬ ಹೃದಯದಿಂದ ಸ್ವಾಗತಿಸುತ್ತಿದ್ದೇನೆ.
ಹಾಂ ಸರಿ ಅಂದ ಸ್ಪೀಚ್ ಆಯ್ತು.
ಹಾಗೆ ನಮ್ಮ Ponnampete ತಾಲೂಕು ಕಾರ್ಯನಿರತ ಪತ್ರಕರ್ತ ಸಂಘದ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ಎನ್ ಎನ್ ದಿನೇಶ್ ರವರು ಕೂಡ ನಮ್ಮೊಂದಿಗಿದ್ದಾರೆ. ಅವರನ್ನು ಕೂಡ ನಾನು ತುಂಬ ಹೃದಯದಿಂದ ಸ್ವಾಗತಿಸುತ್ತಿದ್ದೇನೆ. ಅದೇ ರೀತಿ ಸಮಾಜ ಸೇವಕರು ಆಗಿರುವಂತಹ ಸುಬ್ರಹ್ಮಣ್ಯ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಅಲ್ಲದೆ ನೂರೇರ್ ರಂಜೀರ್ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಅವರನ್ನು ಕೂಡ ನಾನು ಸ್ವಾಗತಿಸ್ತಾ, ನಮ್ಮ ಪತ್ರಕರ್ತ ಸಂಘದ ನಿರ್ದೇಶಕರು ಆಗಿರುವಂತಹ ಶ್ರೀಯುತ ಜೋಡಿಪಟ್ಟಿ ಜಗದೀಶ್ರವರು ಕೂಡ ಇದ್ದಾರೆ. ಅವರನ್ನು ಕೂಡ ಸ್ವಾಗತಿಸ್ತಾ, ಟಿವಿ ಇಲೆವೆನ್ನ ಸಂಪರ್ಕ.